ನನಗೂ ನೋಡ್ ನೋಡ್ ಸಾಕಾಗೈತಿ. ಮುದುಕಾಗ್ಯಾನ್ ಬುದ್ಧಿ ಎಲ್ಲಿಟ್ಟಾನ ಯಾರಿಗೊತ್ತ. ಇನ್ನು ನಂದ ನಾ ನೋಡ್ಕೋಬೇಕಾಗೈತಿ. ಹೋಗ್ತಾನ ಗಲ್ಲ ಚೂಡ್ತಾನ ಬರ್ತಾನ, ಹೋಗ್ತಾನ ಗಲ್ಲ ಚೂಂಡ್ತಾನ ಬರ್ತಾನ. ಮನ್ಯಾಗ ಹರಿದ್ ಮಗಳ ಅದಾಳ ಅನ್ನೋದು ಒಂದ್ ನ್ಯೂಟ ಕಬ್ರ ಇಲ್ಲ. ಅಕ್ಕಿ ನೋಡ್ ನಮ್ಮವ್ವ ಇನ್ನ ಗಲ್ಲ ಚುಂಟೋದ್ ಎಲ್ಲಿರ್ತತಿ ಅನ್ನೋ ಮೊದ್ಲ ಬಂದ್ ಕಪಾಳ್ ಕೊಡ್ತಾ ಹಿಂಗ. ಇಕ್ಕಿ ನೋಡ್ ನಮ್ಮವ್ವ ಗಲ್ಲ ಚುಂಟ ಹೋದಾಗ ಕರೆ ಇರ್ತತಿ, ಮತ್ತೆ ಯವ್ವ ಯವ್ವ ಅನ್ನೋದ್ ಯಾಕದ? ಇನ್ನೇನಿಲ್ಲ, ನನ್ ನಾನ ಹುಡ್ಕ್ಯಾಡ್ಕೊಂಡ್ ಮದ್ವೆಯಾಗ ಹೋಗ್ಬಿಡ್ತಾನಿ. ಇವ್ರದೆಲ್ ನೋಡ್ಕೋತ ಕುಂದ್ರಲ್ಲ ಇಬ್ಬರದು ಚಲ್ಲಾಟ.
ಏನೋ ಮರ್ರಾಯ, ಗಲ್ಲಾ ಚುಂಟ್ ಬೇಡ. ಹುಡುಗಿ ಏನ್ರ ತಿಳ್ಕೊಂಡಿತ್ತು ಏನ್ರ, ಯಾಕೆಲ್ಲ ಚುಂಟ್ತಿ ಬಿಡು.
ಹೇ ಹುಚ್ಚಿ, ಆಕೇನ್ ತಿಳ್ಕೊತಾಳು? ಆಕಿ ನಮ್ಮ ಮಗಳದಾಳ, ಹಂಗೇನು ತಿಳ್ಕೊಳಕಿಲ್ಲ ಆಕಿ. ಹುಣ್ಚಿ ಗಿಡ ಮುಪ್ಪಾದ್ರೂ ಹುಳಿ ಕಡಿಬೇಕಾಯ್ತೇನ? ಹುಚ್ಚಿ ಅದ ಹುಚ್ಚಿ.
ಅವ್ವಾ, ಮಾರಾಯ ಎಂತ ತಂಗಿ ಇಲ್ಲೇ ಕೂತಿದಿ ತಂಗಿ.
ಎಲ್ಲಿ ಸಾಯಕ್ ಹೋಗಂದಿ? ಏನ್ ಚಂದ ಗಲ್ಲ ತಿಕ್ಕೋತ ಬರ್ತಿ ಯವ್ವ.
ಆ, ಏನ್ ಮಾತಾಡ್ತಿ ತಂಗಿ ನೀನು? ಹೊಳ್ಳಿ ಎದುರು ಉತ್ತರ ಕೊಟ್ಟು ಸಿಟ್ಟಿಗೆ ಒಂದ್ ಕಪಾಳ ಹೊಡೆದನೆ, ಅದಕ್ ಗಲ್ಲ ಹಿಡ್ಕೊಂಡ್ ಬಂದಾಳ. ಏನ್ ಉಪರಾಟಿ ಮಾತಾಡ್ತೀವ ನೀನು? ನಾ ಏನ್ ಹೋಗಿ ನಿಮ್ಮ ಅವ್ನ ಏನ್ ಗಲ್ಲ ಕಡ್ದನೇನ? ಹುಚ್ಚಿ ಅಳ ಹುಚ್ಚಿ.
ಸುಳ್ಳು ಯಾಕ್ ಕೇಳ್ತಿ? ಬರ ಗಲ್ಲಾ ಚುಂಟಿಲ್ಲ ನಂದು.
ಏ ಯಪ್ಪ, ಎದಕ್ ಸುಳ್ಳು ಮಾತಾಡ್ತಿ? ನಿನ್ ಚಟ ನನಗ್ ಗೊತ್ತಿಲ್ಲ. ಈಕಿ ನೋಡ್ ನಮ್ಮವ್ವ ಇನ್ನ ಕೈ ಎಲ್ಲಿರ್ತತನ ಚೂಂಟ್ಲಿ ಅಂತಂದ್ ಹೋಗ್ ಕಪಾಳ ಕೊಡ್ತಾ. ಎದಿಯುದ್ದ ಮಗಳ ವಯಸ್ಸಿಗೆ ಬಂದಾಗ ಗೊತ್ತಾಗಲ್ಲ ನಿನಗ?
ಹೇಳ್ದ ನನ್ ಮಾತ್ ಕೇಳಿಲ್ ನೀ.
ಏನ್ ತಪ್ಪು ತಿಳ್ಕೊತಿ ತಂಗಿನಿ? ನಿಮ್ಮವ್ವ ನಿನ್ನ ಹಡಿಬೇಕಾದ್ರ ಭಾಳ ತಿರುಗಾಡ್ಯಾಳ ತಂಗಿ ಆಕಿ.
ಅಂದ್ರೆಪ್ಪ, ನಾನ್ ಹಡಕ್ಕಿಂತ ಮೊದಲ ಅವ್ವ ಬ್ಯಾರೆ ಬ್ಯಾರೆದ್ರ ಕಡೆ ಕೆಲ್ಸಕ್ ಹೋಗಿದ್ಲೇನೆ?
ಏನ್ ಮಾತಾಡ್ತೀವೋ ನಿನ್ನ ಅವನು? ನಿಮ್ಮ ಅವನು ಎಲ್ಲಿ ಹೊರಗೆ ಕಳಿಸೋದು ಅಂತ ಹೇಳಿ ಮಾತು ಕೊಟ್ಟನ. ನಿನ್ನ ಅವನು ನಿನ್ನ ಹಡಿಬೇಕಾದ್ರ 12 ದೇವ್ರ ಹರಕೆ ಹೊತ್ತಾಳ, ಒಂದು ಗುಡಿ ಉಳಿದಿಲ್ಲ. ಬರೀ ಗುಡಿ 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 ತಿರ್ಗಾಡ್ಯಾಳ. ಅಷ್ಟು ಗುಡಿ ತಿರ್ಗಾಡಿ ನಿನ್ನ ಹಡ್ದಾಳು ನಿನ್ನ ಅವನ. ಏ ನೀ ಮುಂದೆ ನಿಂತಂದ್ರ ಆಕಿ ಮಾರಿ ಒಬ್ಬಸ್ಕೊಂಡ್ ಹಂಗ ಕುಂಡಿರ್ತಾಳ. ನೀ ಏನೈತಿ ಒಳಗ್ ನಡಿ, ನಾ ಆದ್ರ ಇನ್ನೊಂದ್ ತಾಸ್ ಬಿಟ್ಟು ಬಂದ ಮತ್ ಗಲ್ಲ ಚಿಮುಡ್ತನು, ಸುಮ್ ನಡೀನಿ. ಒಂದ್ ಸ್ವಲ್ಪ ಒಳಗಿನ ಕೊಡ್ಲಿ ತಂದ್ ಕೊಡ್ತೀಯನವ? ಒಂದ್ ಸ್ವಲ್ಪ ಕರಿಬೇವು ಕೂಡ ಸೌರದೈತಿ, ಸ್ವಲ್ಪ ತಂದ್ ಕುಡಿವ.
ನೀನು ಕರ್ಬೇಂಗುಳ ಸೋರ್ಕೋತ ಕುಂದ್ರ, ನಾನ ಹೊರ ಹುಡ್ಕ್ಯಾಡಕ್ ಹೋಗ್ಕನಿ. ಅತ್ತ ಮದ್ವೆಯಾಗ ಅತ್ತ ಹೋಗ್ಬಿಡ್ತಾನೆ ನಾನು.
ಏನ್ ಮಾತಾಡ್ತಿ ತಂಗಿ ನೀನು? ಈ ಕರಿಬೇವು ಕೂಡ ಎದಕ್ ಬೆಳ್ಸಿನ ತಿಳಿದಿ? ನಾಳೆ ನಿನ್ನ ಮದುವೆಯಾಗ ಒಟ್ಟು ಹೊರದ ತಪ್ಪಲ ಅಡಿಗ್ಯಾಗ ಹಾಕಾವದನ್ನ ಊರಿಗೆ ಊಟ ಹಾಕಿಸಿ ಮದ್ವಿ ಮಾಡಿ ಕೊಡ್ತಾನ ನಿನ್ನ.
ಆಯ್ತಾಳ, ಊರ್ ಮಂದಿ ಎಲ್ಲಾ ಬಂದ್ ಊಟ ಮಾಡೋ ಮಟ್ಟ ನಾ ಮುದಿಕ್ಯಾಗ ಹೋಗ್ಬೇಕ್ ನೋಡಿ ಇಲ್ಲೇ.
ಅಲ್ಲ ನಿನ್ನ ಅವನು ಬುಟ್ಟಿ ದುರ್ಗವನ ಅಂತಕಿನ ಸಮಾಧಾನ ಒಂದಿಟ್ಟು.
ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ನಂದು ತಿಂಡಿನೇ ರೀ. ಕಮ್ಮಗ ಹೋಟೆಲ್ನಾಗ ಮೂರ್ ಹೊತ್ತು ಊಟ ಮಾಡಿ ಎಂಥ ಚಂದ ದುಡಿತಿದ್ದೆ. ಅವನು ಮಂದಿ ಮಾತು ಕೇಳಿ ಕೆಟ್ಟ ಹಲ್ಕಟ್ಗಿರಿ ಮಾಡಿ ಆ ಹೋಟೆಲ್ ಮಾಲಕನ ಕೂಡ ಜಗಳಾಡಿ 3 ದಿನ ಆಯ್ತು ಹೊರಗೆ ಬಿದ್ದೀನಿ. ಒಬ್ರು ಕೆಲ್ಸಕ್ಕೆ ತಗೊಳಕ್ ತಯಾರಿಲ್ಲ, ಒಂದು ತುತ್ತು ಅನ್ನ ಹಾಕ್ಲಾಕ್ ತಯಾರಿಲ್ಲ. ಪರಿಸ್ಥಿತಿನೇ ಹದಗೆಟ್ಟು ಹೋಗ್ಯದ್ರಿ. ಮೊದಲ ಮನ್ಯಾಗ ಜಗಳಾಡಿ ಹೊರಗೆ ಬಂದ್ಬಿಟ್ಟಿನಿ. ಇನ್ನು ಹೊಳ್ಳಿ ಮನೆಗೆ ಹೋಗ್ತೀರ ನನ್ನಟ್ಟು ಚೀಮಾರಿಗೇಡಿ ಜಲ್ಮನ ಯಾರ್ದು ಅಲ್ಲ. ಬಾಯಿ ಕೇಳ್ಸಾಕತ್ತದ. ಮನ್ಯಾಗ ಯಾರೋ ಇದ್ದಂಗೆ ಕಾಣ್ತಾರ. ಹೊಟ್ಟೆರೆ ಭಾಳ ಹಸ್ದದ. ಹೋಗಿ ಒಂದು ರೊಟ್ಟಿ ಎಸ್ಕೊಂತಿಲ್ಲ ಏನತ್ತನ.
ಇದೇನೋಪ ಹೊಟ್ಟೆ ಹಸ್ತದ ಅಂತೇಳಿ ಒಂದು ರೊಟ್ಟಿ ಇಸ್ಕೋಬೇಕಂತ ಬಂದ್ರೆ ಜಗಳಾಡ್ದವ್ರಗತ್ಲೆ ಬಾಯಿ ಕೇಳ್ಸಾಕತ್ತದ. ಈ ಜಗಳಾಡೋ ಗದ್ದಲ್ದಾಗ ನನಗ್ರೆ ಒಂದು ರೊಟ್ಟಿ ಕೊಡ್ತಾರೋ ಇಲ್ಲೋ.
ತಂಗಿ, ನೀ ಸುಮ್ಮನೆ ಹಠ ಮಾಡ್ಕೋತ ಕುಂಡ್ರು ಬೇಡ. ನಿನಗ್ ವರ ನೋಡ್ ಜವಾಬ್ದಾರಿ ನಂದ. ಅಲ್ಲ ತಂಗಿ, ನಿಂದ ನಿನ್ನ ವರ ನೋಡ್ಕೊಂಡ್ರ ಊರಾಗ ನಂದೇನ್ ಮರ್ಯಾದೆ ಉಳಿತೈತಿ?
ಏ ಆ ಮರ್ಯಾದೆ ಉಳ್ಸಾಕ್ ನಾ ಅದನ್ನಲ್ರಿ. ನಮಸ್ಕಾರ ಹಿರಿಯರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಂದೇನು ಗುರುತು ಹತ್ತಿರ್ಲಾಕ ಇಲ್ರಿ ನಿಮ್ಗ?
<laughs> ಅಲ್ಲೋಲೆ, ಕೂನಿಲ್ಲ ಗೊತ್ತಿಲ್ಲ, ಒಮ್ಮೆ ಹಿಂಗ್ ಬಂದ್ ನಮಸ್ಕಾರ ಅಂದ್ರ ಯಾರ್ ನೀ?
ನಾರೇ ನಾ ದೊಡ್ಡ ಹೋಟೆಲ್ದವ್ರಿ.
<laughs> ಅಂದ್ರ ಹೋಟೆಲ್ ಮಾಲೀಕ್ ಅನ್ನಿ?
ಅಲ್ರಿ, ಆ ಹೋಟೆಲ್ದಾಗ ಸಪ್ಲೈ ಮಾಡವ್ರಿ ನಾ. ಬಂದ್ ಕಸ್ಟಮರ್ ಮಾತಾಡ್ಕೋತ ಕೂತಾಗ ಇದ್ರ ಉತ್ತರ ಕೊಟ್ಟು ಒದಸ್ಕೊಂಡ್ ಹೊರಗೆ ಬಂದೇನ್ರಿ.
ಹಾ ಹಾ.
ಕೆಲಸ ಬಿಡಿಸ್ಯಾರ್ರಿ, ದಗದಿಲ್ರಿ. 3 ದಿನ ಆಯ್ತ್ರಿ, ಹೊಟ್ಟಿಗೆ ಒಂದು ತುಕುಡಿ ತಿಂದಿಲ್ರಿ. ನನಗೆ ಇರ್ಲಾಕು ಜಾಗಿಲ್ಲ, ಮಕ್ಕೊಳಕ್ಕೂ ಜಾಗಿಲ್ರಿ.
ಅಂದ್ರ ಇಲ್ಲಿ ಮಲ್ಕೋಬೇಕತ್ ಬಂದಿ ನಮಗನ?
ಏ ಹಂಗೇನಿಲ್ರಿಪ್ಪ, ನಿಮ್ಮನ್ನ ನೋಡಿದ್ರ ಭಾಳ ಒಳ್ಳೆಯವ್ರಗತ್ಲೆ ಅನಿಸ್ತೀರಿ. ಅದಕ್ಕೆ ಒಂದು ಮಾತು ಕೇಳ್ಬೇಕಂತ ಹೇಳ್ರಿ. ಯಾಕಂದ್ರೆ ಹಸು ಭಾಳ ಆಗಿತ್ರಿ. ಕಂಡಪಟ್ಟಿ ದೊಡ್ಡ ಮನೆ ಅದ್ರಿ. ನನಗೊಂದು ರೂಮ್ ಬಾಡಿಗೆ ಕೊಟ್ಟು ಬಿಡ್ರಿ, ನಾ ಇಲ್ಲೇ ಇರ್ತೀನಿ ರೀ. ನಾ ದೊಡ್ಡ ದೊಡ್ಡ ಕೆಲಸ ಮಾಡ್ತೀನಿ ರೀ. ನಾ ಮುಂಜಾನೆ ಹೋದ್ನಾರ ಸಂಜೆಗೆ ಬರ್ತೀನಿ ರೀ. ಒಂದು ರೂಮ್ ಇದ್ರೆ ಕೊಟ್ರೆ ಭಾಳ ಚಲೋ ಆಕೈತ್ರಿಪ್ಪ.
ಏನ್ ತಂಗಿ ಹಿಂಗ್ ಕೇಳಾತೇನ, ಮನಿ ಬಾಡಿಗೆ ಬೇಕತ್ತ? ನೋಡಾಕು ಸ್ವಲ್ಪ ಒಳ್ಳೆಯವ್ರ ಜೊತೆ ಕಾಣ್ಲಾತೇನು, ಮನಿ ಬಾಡಿಗೆ ಕೊಡೋಣ ತಂಗಿ?
ಹಿಂದಿನ ರೂಮ್ ಖಾಲಿ ಬಿದ್ದತ್ತಲ್ಲಪ್ಪ, ಆ ಬಾಡಿಗೆ ಕೊಡೋದನ್ನ.
ಆಗೋದಿಲ್ರಿ ಸಾವ್ಕಾರ, ಹೊಟ್ಟೆ ಬ್ಯಾಡ್ರಿ. ಹಿಂದಿನ ರೂಮ್ ಅಂದ್ರೆ ನನಗೆ ಹೊಟ್ಟೆ ಬ್ಯಾಡ್ರಿ. ಯಾಕಂದ್ರೆ ಅದನ್ನ ದಾದ ಮಾಡಿರಂಗಿಲ್ಲ ನೀವು. ಯಾಕಂದ್ರೆ ನೀವು ಮುಂದೆ ಎಲ್ಲ ಬಳಕೆ ಮಾಡಿರ್ತೀರಿ, ಸ್ವಚ್ಛ ಇಟ್ಕೊಂಡಿರ್ತೀರಿ. ಹಿಂದಿನ ಮನ್ಯಾಗ ಯಾರೂ ಇಲ್ಲ ಅಂತೇಳಿ ಅದನ್ನ ಹಂಗ ಬಿಟ್ಟಿರ್ತೀರಿ. ಕಂಡಪಟ್ಟಿ ಕಸ ಹಿಂಗೂ ಆಗೈತ್ರಿ. ಇದಕ್ಕಿಂತ ಮೊದಲ್ರಿ ಒಂದ್ ಮನಿ ಹಿಡ್ದಿದ್ದೆ ನಾ.
ಹಾ ಹಾ.
ಅದು ಜಂತಿ ಮನಿ ಸಿಕ್ಕಂಗ ಸೋರಿ ಬಿಟ್ಟೈತ್ರಿ. ಗ್ವಾಡಿ ಹಿಡಿದು ರಾಡಿ 3 ದಿನ ತೆಗದೀನಿ ನೋಡ್ರಿ ನಾ. ಪರ್ಸಿ ತೊಳೆದ ಮಗ್ಲು ಗ್ವಾಡಿ ತಿಕ್ಕಿ ಸ್ವಚ್ಛ ಮಾಡ್ಬೇಕಾರ 3 ದಿನ ಟೈಮ್ ಆಯ್ತು. ಆ 3 ದಿವ್ಸಿನ ಬಾಡಿಗೆ ಎಷ್ಟ್ರಾ ತಗೊಂಡಿದ್ರು ನೋಡ್ರಿ ನನ್ನ ಕಡೆ ಅವ್ರು.
ಓ ಹೋ ಹೋ.
ಅದಕ್ಕೆ ನಾ ಒಟ್ಟು ಹಿಂದ್ ರೂಮ್ ಖಾಲಿ ಅದಾವ ಅಂದ್ರೆ ಹೊಟ್ಟೆ ಹಿಡಿಯಂಗಿಲ್ರಿ. ಕಂಡಪಟ್ಟಿ ಕಸ ರೀ. ನೀವು ಎಲ್ಲಾ ಗಬಾಳ ಒಯ್ದು ಅಲ್ಲೇ ಒಟ್ಟಿರ್ತೀರಿ. ಈಗ ಅವ್ರನ್ನೆಲ್ಲ ನಾನ ತೆಗಿಬೇಕ್ರೆ? ಆ ತೆಗೆದ ಬಳಕ ಕಸ ಹುಡುಗಿ ಒಟ್ಟು ಬಡಬ್ಬರಿ ಒಂದು ಬುಟ್ಟಿ ಹೊಂಟದ ಕಸ ಅಲ್ಲಿ ಯಾರು ತಕೋತ್ ಕುಂದಿರ್ಬೇಕ್ರಿ? ಮುಂದೆ ನಿಮ್ಮ ಮಗ್ಗಲ್ ಕೆಲ್ಲೆರೆ ಇದ್ರೆ ಕೊಡ್ರಿ, ಇರ್ತೀನಿ ರೀ. ಇನ್ನೂ 500 ರೂಪಾಯಿ ಹೆಚ್ಚಿಗೆ ತೋರಿ ಬಾಡಿಗೆ ಕರೆ. ಆದ್ರೆ ಹಿಂದಿನ ರೂಮ್ ಆದ್ರೆ ಬ್ಯಾಡ್ರಿ. 3-3 ದಿವ್ಸ ಕಟ್ಲೆ ಸ್ವಚ್ಛ ಮಾಡೋದಂದ್ರೆ ಮನುಷ್ಯ ಎದಕ್ಕೆ ಬರ್ತದ್ರಿ?
ಬರಬ್ಬರಿ ನೋಡ್ಲೆ ನೀ ಹೇಳೋದು. ಏನ್ ಅದನ್ನ ಮನಿ ಕಟ್ಟಿ ಬಿಟ್ಟಿವಲ್ಲ, ಇಲ್ಲಿ ತನಕ ಹೋಗಿ ಆ ಮನಿಗೆ ಹಣಿಕಿನ ಹಾಕಿಲ್ಲ ನಾವು.
ಅವತ್ತ ಕೀಲಿ ಹಾಕಿ ಬಿಟ್ರಿ.
ಒಟ್ಟ ಕೀಲಿ ಏನ್ ಹಾಕಿ ಬಿಟ್ಟಿವಿ, ಸನೇಕ ಹೋಗಿಲ್ಲ.
ಹ್ಞೂ ರೀ,
ಆದ್ರೂ ನಾನ ಹೋಗಿ ಸ್ವಲ್ಪ ಹಸನ್ ಮಾಡಿ ಕೊಡ್ತೀನಿಲ್ಲ ಅದನ್ನ, ಸುಮ್ ಇರಾಕತ್ತೀನಿ ಅಲ್ಲಿ.
ಅದೇ ನನಗೆ ಗೊತ್ತಿತ್ರಿ ಅದು.
<laughs>
ಯಾಕಂದ್ರೆ ಕಂಡಪಟ್ಟಿ ದೊಡ್ಡ ಮನಿ, ಈಗೆಲ್ಲ ಮುಂದೆ ನೀವು ಬಳಕೆ ಮಾಡ್ಕೊಂಡ್ರಿ, ಇದು ಸ್ವಚ್ಛ ಅದ್ರಿ.
ಹೌದು. <laughs> ಹಾ
ಹೌದಿಲ್ರಿ? ಅಂಗಳನು ಸ್ವಚ್ಛ ಅದ, ಒಳಗೆ ಪರಿಶಿನೂ ಸ್ವಚ್ಛ ಅದಾವ. ಆ ಮನಿ ಕಟ್ಟದಾಗ ಕೀಲಿ ಹಾಕಿನ ಅಂತ ಹೇಳ್ತೀರಿ, ಎಷ್ಟು ಧೂಳು ಬಿದ್ದಿರ್ಬೇಕು, ಎಷ್ಟು ಕಸ ಬಿದ್ದಿರ್ಬೇಕು.
ಹೌದು.
ಹಾಂ ರೀ, ಅದನ್ನು ತೊಳೆದು ಸ್ವಚ್ಛ ಮಾಡ್ಬೇಕಾದ್ರೆ ಒಂದು ವಾರಗಟ್ಲೆ ಹೋಗ್ತದ್ರಿ.
ಹೌದು ಹೌದು ಹೌದು.
ಅದ್ರಾಗ ಹ್ಯಾಗ ನಾ ಇಲ್ಲಿ ಸತ್ತಾವೋ ಜೀವಂತ ಓಡಾಡ್ಲತ್ತಾವೋ ಗೊತ್ತಾಗೋದಿಲ್ರಿ.
ಅಲ್ಲಿ ಎಷ್ಟು ಅನುಭವ ಐತಿ ಅಂದ್ರ ನಿನಗ, ನೀ ಹೆಚ್ಚು ಬರೀ ಹಿಂದಿನ ಮನ್ಯಾಗ ಇದ್ದಂಗ ಕಾಣ್ತಿ.
ಏ ಇಲ್ರಿ, ಏನು ಮಾತಾಡ್ತೀರಿ ನೀವು?
<laughs>
ಅದ ಒಂದು ಹಿಂದ್ ರೂಮ್ ಹಿಡ್ದಿದ್ದಕ್ಕ ಒದ್ದಾಡಿ ಹೋಗ್ಬಿಟ್ಟೇನ್ರಿ ನಾ.
ಆ ರೂಮ್ನು ಬಿಟ್ಟೆ, ಹೋಟೆಲ್ದಾನ ಕೆಲಸನೂ ಹೋಯ್ತು. ಏನು ನನಗ್ರೆ ಹುಚ್ಚಿಡ್ದಂಗೆ ಆಗ್ಬಿಟ್ಟದ್ರಿ. ಅದ್ರಾಗ ಕಂಡಪಟ್ಟಿ ಹೊಟ್ಟೆ ಹಸ್ತದ. ಬೇಡ, ನೀವ ಕೆಲಸ ಕೊಡ್ತೀನಂದ್ರೆ ನೀವು ಹೇಳ್ದಂಗೆ ಕೇಳ್ಕೊತ ನಾಯಿಗತ್ಲೆ ನಿಮ್ಮ ಮನೆ ಮುಂದೆ ಇರ್ತೀನಿ ರೀ. ಬರೀ ಹೊತ್ಕೊಳಕ್ ಹಾಸ್ಕೊಳಕ್ ಕೊಡ್ರಿ, ಅಂಗಳದಾಗ ಮಕ್ಕೋತೀನಿ. ನನಗೆ ಹಿಂದಿನ ರೂಮು ಬೇಡ, ಮುಂದಿನ ರೂಮು ಬೇಡ್ರಿ, ಅಂಗಳದಾಗ ಮಕ್ಕೋತೀನಿ ರೀ ನಾ. ದೊಡ್ಡ ಮನಸ್ಸು ಮಾಡಿ ಒಂದು ಕೆಲಸ ಕೊಡ್ರಲ್ಲ.
ಏನ್ ತಂಗಿ ಇವ ಸಣ್ಣಂಗೆ ಮನಿ ಕೇಳಿದಂಗ ಮಾಡಿ ಕೆಲಸನ ಕೇಳ ಹತ್ತೇನ್ಲ.
ಕೊಡ್ಪ ಮತ್ ಕೆಲ್ಸ, ಇಲ್ಲಾರ ಮಾಡೋರ್ ಯಾರ ಅದಾರ?
ಬ್ಯಾಡ ತಂಗಿ, ಇದೇನಾಗೋ ಮಾತಲ್ಲ ತಂಗಿ, ಬ್ಯಾಡ ಇದು.
ಹಾ, ಆ ಒಬ್ಬ ಮತ್ ಇಲ್ಲಿ ಇದ್ನಂದ್ರ ನಿನ್ ಕೆಲ್ಸಕ್ಕೆ ಅಡ್ಚಣೆ ಆಕತ್ಲ, ಮತ್ ಬ್ಯಾಡ ಅನ್ನೋನಲ್ಲ ನೀ.
ಅಲ್ರಿ, ಇಟ್ಟು ವಯಸ್ಸಾದ್ರೂ ಇನ್ನೂ ದುಡಿತೀರಿಲ್ಲ ನೀವು?
ಇಲ್ಲ ತಮ್ಮ, ಸುಮ್ಮ ಯಾವಾಗರ ಒಮ್ಮೊಮ್ಮೆ ಕೈಬಾರ ಮ್ಯಾಗ ಹರ್ಕೋತ ಹೋಗ್ತು, ಏನ್ ಆಗೋದಿಲ್ಲ ತಮ್ಮ, ಹಂಗ ಮೊದಲೇದಂಗ.
ಕಂಡಾಪಟ್ಟಿ ಕಂಡಾಪಟ್ಟಿ ಜಮೀನ್ ಅದ್ರಿ. ಅಲ್ಲ, ಈ ವಯಸ್ಸಿನ್ಯಾಗ ಹರಕೋತ್ ನಿತ್ರ ಚಂದ ಅನ್ಸಂಗಿಲ್ರಿ. ಪಟ್ನೆ ಕಾಲು ಜಾರಿ ದಿಂಡಿ ಮ್ಯಾಗಿಂದ ಬಿದ್ದು ಕುಡಾದ ಕಾಲು ಸಿಗಿಸ್ಕೊಂಡು ಕೂತ್ರಿ ಅಂದ್ರೆ ಹೊಯ್ಕೋತ ಹೋಗ್ಬೇಕತ್ತೀರ. ವಯಸ್ಸಾಗ್ಯದ್ರಿ, ತಾಕತ್ತಿಲ್ಲ. ಈಗ ನಿಮ್ಗೆ ನೆಟ್ಟಗೆ ಮೇಳಿ ಹಿಡಿಯೋದಾಗಂಗಿಲ್ಲ, ದಿಂಡಿ ಮೇಲೆ ಹೆಂಗೆ ನಿಂದ್ರದಾಕೈತಿ? ಹಾಂ, ಅದ್ರಾಗ ದೊಡ್ಡ ದೊಡ್ಡ ದನ ಕಟ್ಟಿರಿ, ಆ ಎತ್ಗಳು ನೋಡ್ತೀರ ಹಂಗದಾವ. ಅಲ್ಲ, ಹನ್ಯಾಗ್ರಿ ಹಿಡಿಯೋದಾಕದ ನಿಮ್ಗೆ ಕಂಟ್ರೋಲ್ ಆಕಾವ್ರಿ ಎತ್ಗಳು. ಬ್ಯಾಡ್ರಿ, ನೀವು ನನಗೆ ಕೆಲಸ ಕೊಟ್ಟು ನೋಡ್ರಿ, 8 ದಿನದಾಗ ಈ ಹೊಲ ಏನೈತಲ್ರಿ ನಿಮ್ದು ಒಟ್ಟು ಪಲ್ಟಿ ಪಲ್ಟಿ ಹೊಡೆದಂಗೆ ಮಾಡ್ತೀನಿ ರೀ. ನೋಡ್ರಿ ಬೇಕಾರ, ಚಲೋ ಚಲೋ ಟ್ಯಾಕ್ಟರ್ ತಡ್ದಿಲ್ರಿ ನನ್ನ ಕೈಯಾಗ, ಇನ್ನು ಈ ಭೂಮಿ ತಡೀತದ್ರೆ ಪಲ್ಟಿ ಹೊಡಿಬೇಕಾರ ಒಂದೊಂದು ಟ್ಯಾಕ್ಟರ್ ಬಾದ್ ಮಾಡಿಟ್ಟೇನ್ರಿ ನಾ. ಇಂಜನ್ ಹೊಯ್ಕೋತ ಹೋಗ್ಯಾವ ನನ್ನ ಕೈಯಾಗ. ಆ ನಮನಿ ಒಮ್ಮೆ ರೇಸ್ ಮೇಲೆ ಕಾಲಿಟ್ಟು ತುಳಿದ್ನೆ ತಿಳಿರಿ ನೀವು, ಅಡ್ರ ಅಂದ್ರು ಬಿಟ್ಟಿಲ್ಲ ನಾ ಟ್ಯಾಕ್ಟರ್. ಏ ಹಿಡಿಸಲಾರ್ದ ಪೈಪ್ನ್ಯಾಗ ಹುಗಿ ಹೊಕ್ಕಿತ್ರಿ, ಆದ್ರೂ ಬಿಟ್ಟ ಮಗ ಅಲ್ಲ. ನನಗೆ ಏನು ಕೆಲಸ ಮಾಡ್ಲಕ್ ನಿಂತಿರ್ತೀನಿ ಪೂರಾ ಮುಗಿಯೋತನ ಅದು ಇಂಜನ್ ಮುರಿದು ತುಕಡಿ ಆಗೋಲ್ಯಾಕ್ರಿ ಅದು. ಆದ್ರೂ ಬಿಡವಲ್ರಿ ನಾ. ನೀವು ಬರೀ ಕೆಲಸ ಕೊಟ್ಟು ನೋಡ್ರಿ, ನನ್ನ ಕೈಯಾಗ ಎತ್ಕೊಳ್ಳೋ ಸ್ವರ್ಗ ಬೇಕರೆ ಭೂಮಿ ಪಡ ಕೆಡುವ ಮಗ ಅಲ್ರಿ ನಾ. ನೋಡ್ರಿ ನೀವು.
ಬ್ಯಾಡ ತಮ್ಮ, ಹಳಿ ಎತ್ಕೊಳ್ಳೋದಾವ, ಗಳೆ ಅದು ಹೊಡೆದು ಎಲ್ಲಿ ಬಾದ್ ಮಾಡಿಗಿಡಿ. ನಿನಗೆ ಬೇಕಂದ್ರ ಒಂದು ಸಣ್ಣ ಟ್ರ್ಯಾಕ್ಟರ್ ಕೊಂಡು ಕೊಡ್ತಾನ ತಂಗಿ, ಇಟ್ಕೊಳ್ಳು ನಾ ಇವನು.
ಇಟ್ಕೋಪ ಮತ್ತ, ನೀ ಇಟ್ಕೊಲಿಲ್ಲ ಅಂದ್ರ ಹೇಳ, ನಾ ಇಟ್ಕೋತಾನಿ.
ಇಬ್ರು ಒಂದ ಮನ್ಯಾಗ ಇರ್ತೀರಿ, ಯಾರು ಇಟ್ಕೊಂಡ್ರಿ ಏನ್ರಿ? ನಾ ಇಲ್ಲೇ ಇರವಲ್ರಿ. ನೀವು ಇಟ್ಕೊಂಡ್ರು ನಾ ದುಡಿಯವನೇ, ಅವ್ರು ಇಟ್ಕೊಂಡ್ರು ನಾ ದುಡಿಯವನೇ ರೀ. ಯಾಕ ಮಾಲಕ್ರ ಅಂದ ಬಳಕ ಇಬ್ರು ಮಾತು ಕೇಳ್ಬೇಕೇ ಆಗ್ತದ, ಹೌದಿಲ್ರಿ? ನಿಮ್ಮ ಹೊಲ ಎಲ್ತಾನದು ಒಂದ್ಸಲ ತೋರಿಸ್ಕೊಂಬರ್ರಿ ನನಗೆ. ನನಗೆ ಮೊದಲು ಸೀಮಿ ಗೊತ್ತಾಗ್ಬೇಕ್ರಿ. ಗಸಗನೆ ದಿಂಡ ಜಾರಿ ಮತ್ತೊಬ್ರ ಹೊಲ್ದಾಗ ಹೋಗ್ಬಾರ್ದ ನಾವ್ನ. ನಿಮ್ಮ ಸೀಮೆ ಎಟ್ಟದಾಟ ತೋರಿಸ್ಬಿಡ್ರಿ. ನೋಡ್ರಿ, ದಂಡಿದ ಬಿಟ್ಟು ಕಸ ಕಂಟಿ ಕಡದ ಹೊಲ ಯಾ ನಮೂನಿ ಮಾಡ್ತೀನಿ ನಾ.
ತಂಗಿ, ಇವ ಹೇಳೋದು ನೋಡಿದ್ರ ಪಕ್ಕ ರೈತರ ಮಗನ ಇದ್ದಂಗ ಕಾಣ್ತಾನ. ಭೂಮಿ ಬಗ್ಗೆ ನಾವು ಭಾಳ ಅನುಭವ ಇದ್ದಂಗ ಐತಿವ ಇವಾಗ. ಹೆಂಗ್ ಮಾಡೋತಿ ತಂಗಿ? ಅಲ್ಲ ತಂಗಿ, ಇಷ್ಟು ದಿನ ಆದ್ರೂ ದಂಡಿ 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 ನಾನಾ ಕಸ ತೆಗದಿಲ್ಲ. ಇವ ಬಂದಾನ ಬಂದು ಸೀಮಿ ತೋರಿಸ್ ನಾನಾ ಕಸ ತೆಗಿತಾನ ತಾನು ಅಂದ್ರು ಭಾಳ ಅನುಭವ ಐತಿ ತಂಗಿ ಇವ.
ಏ ಕೇಳ್ತೀರೇನ್ರಿ?
<laughs>
ಅನುಭವ ಅಲ್ರಿ, ನಾನು ರೈತನ ಮಗನೇ ರೀ, ಹೊಲ್ದಾಗ ಭಾಳ ದುಡ್ದೀನ್ರಿ ನಾ.
ಓ ಹೋ ಹೋ
ನನ್ನ ಕೈಯಾಗಿನ ಬೀಜ ಹೊಟ್ಟೆ ಫೇಲ್ ಆಗಿಲ್ಲ ನೋಡ್ರಿ. ಹ್ಞೂ ಹ್ಞೂ ರೀ, ಒಮ್ಮೆ ಕೊಳ್ಳ ಕಟ್ಟಿ ಬಿತ್ತಲಾಕ ನಿತ್ನಿ ಮಂಡಿ ಮ್ಯಾಲ ಕೈ ಊರಿ
ಹೋ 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 ಹೋ
ಆ ನಮನಿ ಒಟ್ಟ ಮಾಪ್ ಮಾಡಿ ತಗೋಬೇಕ್ರಿ, ಮಾಪ್ ಮಾಡಿ. ಬೀಜಾನೇ ಹಂಗ ಬಿಡ್ತೀನಿ ರೀ, ಕೈನೂ ಹಂಗ ಐತೆ ರೀ ನಂದು. ಭೂಮಿ ಬಗ್ಗೆ ನನಗೆ ಭಾಳ ಅನುಭವ ಅದ ರೀ. ನೀವು ದೊಡ್ಡ ಮನಸ್ಸು ಮಾಡಿ ಕೆಲಸ ಕೊಟ್ರಿ ಅಂದ್ರ ನೋಡ್ರಿ, ನಿಮ್ಮ ಭೂಮಿ ಇಟ್ಟು ದಿನ ನೀವು ತೆಗೆದಿದ್ದ ಬೆಳಿನೇ ಬೇರೆ, ನನ್ನ ಕೈಯಾಗ ಬರೋ ಬೆಳಿನೇ ಬೇರೆ ರೀ. ಒಂದು ಸಲ ಬರೀ ನಿಮ್ಮ ಹೊಲ ತೋರಿಸ್ಬಿಡ್ರಿ ನನಗೆ.
ತಂಗಿ, ಇವನು ಕರ್ಕೊಂಡ್ ಹೋಗಿ ನಮ್ಮ ಹೊಲ ಎಟ್ಟೈತಿ ಎಲ್ಲ ರೌಂಡ್ ಹೊಡ್ಸ್ಕೊಂಡ್ ಬಂದ್ಬಿಡುವ.
ನಾ ಎಲ್ಲಿ ಹೋಗ್ಲೇಪ್ಪ, ನಿನ್ನ ಕರ್ಕೊಂಡ್ ಹೋಗ.
ಇಲ್ಲೇವ, ಯಾಕೋ ನಿಮ್ಮವ್ವ ಸ್ವಲ್ಪ ಒಳಗ್ ಒದರಿದಂಗ ಕಾಣ್ಲಾತೈತಿ. ನೀ ಇವ್ನ ಕರ್ಕೊಂಡ್ ಅಲ್ಲಿ ಹೋಗು, ನಾ ಒಂದ್ ಸ್ವಲ್ಪ ಹೋಗಿ ಬರ್ತೀನಿ ತಂಗಿ. ಶಾಣೆ ಅಲ್ಲ ಮಗಳು.
ನಡ್ರಿ, ನಿಮ್ಮ ಹೊಲ ತೋರ್ಸತ್ರಿ, ಎಟ್ಟೈತಿ ಎಷ್ಟಾನ ಐತಿ ನನಗೂ ಗೊತ್ತಾಗ್ಬೇಕಲ್ರಿ.
ಆಯ್ತ್ ನಡ್ರಿ, ತೋರ್ಸ್ಕೊಂಡ್ ಬರ್ತೇನೆ.
ನಡ್ರಿ.
ಇಲ್ಲಿ ನೋಡ್ರಿ, ಆ ದಂಡಿಲಿಂದ ಹಿಡ್ಕೊಂಡು ಈ ದಂಡಿ ಮುಟ ನಮ್ದ ರೀ.
ಹಾಂ ಹಾಂ ರೀ.
ಮತ್ತ ಆ ದಂಡಿಲಿಂದ ಹಿಡ್ಕೊಂಡ ಈ ದಂಡಿ ಮುಟಾನು ನಮ್ದ ನೋಡ್ರಿ ಇದೆಲ್ಲ.
ಓ, ಇಟ್ಟು ದೊಡ್ಡದೈತಲ್ರಿ ಹೊಲ ನಿಮ್ದು?
ಹಾ, ದೊಡ್ಡದೈತ್ರಿ.
ಅಲ್ರಿ, ಇಟ್ಟು ದೊಡ್ಡ ಹೊಲದಾಗ ಅಂತ ಮುದುಕ್ ಮನುಷ್ಯ ದುಡಿತಾನಂದ್ರ ನೀವು ಬ್ಯಾಡ ಅನ್ಬೇಕಾಗಿತ್ತಲ್ಲ ಅವಾಗ.
ಆಮೇಲೆ ದುಡಿತಾನ್ರಿ, ನಿಮ್ ಮುಂದ ಸುಳ್ಳು ಹೇಳ್ಯಾನವ.
ಅಂದ್ರ ಕಾಯಂ ಮನ್ಯಾಗ ಇರ್ತಾರನ್ರಿ ಇವ್ರು?
ಮನ್ಯಾಗ ಇರ್ತಾನ್ರಿ ಅವ.
ಮತ್ ನೀವ್ರಿ ಹಚ್ಬೇಕಲ್ಲ.
ಏನ್ ನನ್ ಮಾತ್ ಕೇಳ್ತಾನನ್ರಿ? ಇಷ್ಟೆಲ್ಲಾ ವಯಸ್ಸಾಗ್ಯಾವಂದ್ರು ಬರೇ ನಮ್ಮ ಅವ್ವಂಗಲ್ಲ ಚುಂಟೋದು, ನಮ್ಮ ಅವ್ವ ಮುತ್ತು ಕೊಡೋದು ಮಾಡ್ತಾನ್ರಿ ಅವ.
ಏನು ಮಾತಾಡ್ತೀರಿ? ಅಲ್ಲ, ಈ ವಯಸ್ಸಿನ್ಯಾಗ ಮುದುಕಾಗಿ ಮುತ್ತು ಕೊಡ್ತಾನಂದ್ರ ಎಷ್ಟು ನಾಚಿಕೇಡ್ರಿ ಇವ. ಅಲ್ರಿ, ಆ ಕೆಲಸ ನಾವು ನೀವು ಮಾಡ್ಬೇಕ್ರಿ. ಅಂದ್ರ ನಮ್ಮ ನಿಮ್ಮಂಥವ್ರು ಮಾಡ್ಬೇಕು.
ಹಾ,
ಹಾಂ ಹಾಂ ಹಾಂ, ನಮ್ಮ ನಿಮ್ಮಂಥವ್ರು ಮಾಡ್ಬೇಕಂದೆ ರೀ, ಹರಿಯದವ್ರು ಮಾಡ್ಬೇಕ್ರಿ. ಅಲ್ಲ, ಮುದುಕಾಗಿ ಹಿಂಗೆ ಮಾಡ್ತಾರಂದ್ರೆ ಅದು ಮತ್ತು ನಿಮ್ಗೆ ನೋಡಿದ್ರಿ ಅಂದ್ರೆ ಹೇಳ್ಬೇಕು ನೀವು. ಅಲ್ಲ, ನಾ ಏನಪ್ಪ ನಾನು ಮುಂದೆ ಹಿಂಗೆಲ್ಲ ಮಾಡಬೇಡ್ರಿ, ನನಗೆ ಅಸಹ್ಯ ಆಕೈತಿ, ನೋಡೋದಾಗಂಗಿಲ್ಲ ಅಂತ ಹೇಳ್ಬೇಕಲ್ರಿ ನೀವು.
ಅಯ್ಯೋ ಹೇಳ್ತೇನ್ರಿಪ್ಪ, ಹೇಳಿದ್ರ ನನ್ ಮಾತ್ ಎಲ್ಲಿ ಕೇಳ್ತಾನ್ರಿ ಅವ? ತಂದ ತಾನ್ ಗಾಡಿ ಹೊಡಿತಾನ್ರಿ ಅವ. ಇಟ್ ನನಗ ವಯಸ್ಸಾಗ್ಯಾವ ಅಂದ್ರ ನನಗೊಂದ್ ಗಂಡ ತಗದ ಮದ್ವಿ ಮಾಡವಲ್ರಿ ಅವ. ಹಿಂಗಾಗಿ ನಾನ ಎಲ್ರ ಹೋಗ್ಬೇಕಂತ ಮಾಡೇನ್ರಿ.
ಮತ್ತೆ ಎಲ್ಲಿ ಹೋಕ್ಕಿರಿ, ಇನ್ಯಾದಕ್ಕೆ ಹೋಕ್ಕಿರಿ? ನಾ ಬಂದನ್ಲ.
ಎದಕ್ರಿ?
ಅಂದ್ರೆ ನಿಮ್ಮನ್ನ ಕಾವಲು ಮಾಡಾಕ್ರಿ.
ಹಂಗನ್ರಿ ಮತ್ತ.
ಹಾಂ, ನಾ ನಿಮ್ಮನ್ನ ಕಾವಲು ಮಾಡ್ಕೋತಾ ಇರ್ತೀನಿ, ಯಾಕೆ ತಲೆ ಕೆಡಿಸ್ಕೋತೀರಿ ನೋಡ್ರಿ. ಆ ಮುದುಕ ಮುದುಕಿ ವಿಷಯ ತೊಗೊಂಡು ನಿಮಗೆ ಏನು ಮಾಡೋದೈತಿ? ಅದೇನೋ ಆತಾರಲ್ಲ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ ಗೊತ್ತೈತಿಲ್ರಿ, ಹುಣ್ಸಿನ ಗಿಡ ಮುಪ್ಪಾದ್ರೂ ಹುಳಿ ಹೋಗೋದಿಲ್ಲತ್ರಿ. ಹಂಗೆ ಏನೋ ಒಂದು ಸೊಮ್ಮ ಪ್ರೀತಿ ರೀ ಅವರು. ನೀವು ತಪ್ಪು ತಿಳ್ಕೊಂಡ್ರಿ. ಅವ್ರ ಅಟ್ ವಯಸ್ಸಾಗ್ಯದ ಅಂದ್ರೂ ಗಂಡ ಹೆಂಡತಿ ಅಟ್ ಪ್ರೀತಿಲಿ ಅದಾರ್ರಿ ಅವರು. ಅದ್ರಾಗ ಯಾಕೆ ನೀವು ಹುಳಿ ಹಿಂಡ್ಲಾಕ್ ಹೋಕ್ಕಿರಿ? ನೀವು ಅದನ್ನ ನೋಡಬಾರ್ದು, ಸೊಮ್ಮ ಹೊರಗೆ ಬಂದು ಬಿಡ್ಬೇಕ್ರಿ. ಇನ್ನು ಒಟ್ಟೆ ನೀವು ಮನ್ಯಾಗ ಇರಬೇಡ್ರಿ. ನೋಡ್ರಿ, ಕಮ್ಮನ್ ಗೋಧಿ ಅದ, ಇಬ್ರು ಕೂಡ ನೀರು ಬಿಡೋಣತ್ರಿ. ಹಾಂ ರೀ, ನೋಡ್ರಿ ಶೇಂಗಾ ಹಾಕ್ಯಾರ್ರಿ. ಶೇಂಗಾ ನೀವು ಹಾಕಿರೇನ್ರಿ?
ನಾವ ಹಾಕ್ಯಾವ್ರಿ ಇದನ್ನ.
ಬಿತ್ತಿರ ಕೈಗಳು ಹಾಕಿರಿ ಇದನ್ನ?
ಕೈಗಳ ಹಾಕ್ಯಾವ್ರಿ.
ಕೈಗಳು ಹಾಕಿರಿಲ್ರಿ. ಇದಕ್ಕೆ ನೀರು ಬಿಡ್ಲಿಲ್ಲ ಅಂದ್ರೆ ಇದು ಒಣಗಿ ಹೊಕ್ಕದ್ರಿ, ಹೌದಿಲ್ರಿ? ಇದಕ್ಕೂ 2 ದಿವಸಕ್ಕೊಮ್ಮೆ ನೀರು ಬಿಡ್ಬೇಕ್ರಿ, ಹೌದಿಲ್ರಿ? ನೀವು ಬರೇ ಸಂಗಾಟ್ ನಿಂದಿರ್ರಿ,
ನೀವ್ ನೀರ್ ಬಿಡ್ತೀರನ್ರಿ?
ಬರೇ ನೀವು ಬಂದು ಬಿಡ್ರಿ. ಬರೇ ನಾ ಮೋಟ್ರ್ ಚಾಲೂ ಮಾಡಿದ್ನಪ್ಪ ಅಂದ್ರೆ ಇದು ಭೂಮಿ ಪೂರಾ ಹಸಿ ಆಗುತ್ತನ ಬಿಡು ಮಗ. ಈ ಬೆಳೆ ನಿಮ್ಮ ಕೈಗೆ ಹತ್ಬೇಕು, ಹಂಗೆ ದುಡಿತೀನಿ ರೀ ನಾ. ನಿಮ್ಮ ಸಪೋರ್ಟ್ ನನಗಿರ್ಬೇಕ್ರಿ. ಅಕಸ್ಮಾತ್ ನಿಮ್ಮ ಅಪ್ಪ ನನಗೆ ಏನಾರೇ ಬಿಡಿಸಿ ಹೊರಗೆ ಹಾಕ್ಲತ್ರ ಅಂದ್ರೂ ಇಲ್ಲಪ್ಪ ಇವ್ರು ಚಂದಗೆ ದುಡಿತಾರ, ಚಲೋ ಕೆಲಸ ಮಾಡ್ತಾರ, ಇವ್ರನ್ನ ಬಿಡಿಸ್ಬೇಡ ಅಂತ ಹೇಳ್ಬೇಕು ನೀವು.
ಹೇಳ್ತೇನ್ ನೋಡ್ರಿ ನಾ.
ಕಣ್ಣಾಗ ಕಣ್ಣಿಟ್ಟು ಕಾವಲು ಮಾಡ್ತೇನೆ ರೀ ನಾ ನಿಮಗೆ. ಏನ್ರಿ, ನಡ್ರಿ ಹೋಗೋಣ್ರಿ. ಈಗ ಅಂದಂಗೆ ಇದು ಬಾಯಿ ನಿಮ್ದನ್ರಿ?
ನಮ್ದರಿ ಇದು ಬಾವಿ ರೀ.
ನೀರ್ ಅದಾವ್ರಿ?
ನೀರ್ ಅದಾವ್ರಿ.
ಅಂದ್ರೆ ಈ ಬಾಯಾಗಿನ ನೀರ್ ತೊಗೊಂಡ ಉಣ್ಸೋದಕನ್ರಿ ನಾವು?
ಹೌದ್ರಿ, ಬಾವ್ಯಾಗಿನ್ ನೀರ್ ತಗೊಂಡ ಅಲ್ಲಿ ಉಣ್ಸುದ್ರಿ.
ಹಾಂ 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 ಹಿಂಗೈತೇನ್ರಿ. ಅಂದ್ರೆ ಚಂತನ ಕರೆಂಟ್ ಇದ್ದಾಗ ಮೋಟ್ರ್ ಚಾಲು ಮಾಡಿ ಮೋಟ್ರದಾಗಿನ ನೀರ ಬಾವಿಗೆ ಬಿಡೋದ್ರಿ.
ಹಾ ರೀ.
ಆಮ್ಯಾಗ ಇಂಜನ್ ಚಾಲು ಮಾಡಿ ಬಾವ್ಯಾಗಿನ ನೀರು ತೆಗೆದು ಭೂಮಿಗೆ ಬಿಡ್ಬೇಕನ್ರಿ.
ಭೂಮಿ ಬಿಡ್ಬೇಕ್ರಿ. ಹ್ಮ್.
ಏ, ಇದು ಹೇಳಿ ಭಾಳ ಚಲೋ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ನಾ ಇಂಜನ ಮೋಟ್ರ್ ಕೂಡೆ ಚಾಲು ಮಾಡೋ ಮಗನ. ಹೌದ್ರಿ, ನಾ ಹಂಗ ದುಡಿಲಾಕ್ ನಿಂತ್ನಿ ಅಂದ್ರೆ ಹೈಗೈನೇ ಇಲ್ರಿ ಕೆಲಸ. ಬರ್ರಿ, ಮತ್ತೆ ಏನೇನದಾವ ಸ್ವಲ್ಪ ತೋರ್ಸಾಕತ್ತಿರ ಹಂಗ.
ನನ್ನ ಮಗಳಿಗೆ ಹೋಗಿ ಹೊಲ ತೋರ್ಸ್ಕೊಂಡ್ ಬಾ ಅಂದ್ರ ಎಲ್ಲಿ ಮಕ್ಳು ಮಾತಾಡ್ಕೋತ ಅಲ್ಲೇ ಕೂತ್ರಿ. ಹಾ, ಇದೇನ್ ನನಗೆ ತಿಳಿಯವದಲ್ಲ. ಅದೇನೋ ಆತಾರಲ್ಲ, ಈ ಮಕ್ಕಳಿಗೆ ಸಲಿಗೆ ಕೊಟ್ರ ಜಿಟ್ ಹ್ಯಾರ್ ನೆತ್ತಿ ಕುಕ್ಕಿತತ್ತ, ಹಂಗಾಯ್ತಿದ. ಇದೇನು ಬ್ಯಾರೆನೇ ಇದ್ದಂಗೆ ಕಾಣ್ತತಿ. ನಾನ ಆ ಕಡೆ ಹೋದ್ರ ಆಯ್ತು. ಓಹೋ ಹೋ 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 ಹೋ, ಹೋಗಾಗ ಮಕ್ಕಳು ಹಿಂದ ಮುಂದ ಆಗಿ ಹೋಗಿದ್ರು. ಇದೇನು ಬರಾಗೇನು ಜೋರ್ಲೆ ಬರ ಹತ್ಯಾರಲ್ಲ, ಇದೇನು ಗತ್ತನ ಬೇರೆ ಇದ್ದಂಗೆ ಕಾಣ್ತೈತ್ಲ ಇವ್ರದ್ದು.
ಬಾವಿ ಭಾಳ ದೊಡ್ಡದ ಬಿಡ್ರಿಪ್ಪ ನಿಮ್ದು.
ಬಾವಿ ತೋರಿಸ್ತೇನ್ ಬರ್ರಿ ನಿಮ್ಗ.
ಹೇ ನಡ್ರಿ ಹೋಗೋಣ.
ನೋಡಿ ಅವನಿಕ್ಕಿ ಆ ಮಗ ಬಾವಿನ ನೋಡಿಲ್ಲ, ಇಕ್ಕಿ ಬಾವಿ ತೋರಿಸ್ತಾಳತ್ತ. ಈ ಮಗನ್ ಇಟ್ಕೊಂಡಿದ್ದ ತಪ್ಪಾಯ್ತನ? ಹಾ ಹಾ, ತೋರ್ಸ್ ತೋರ್ಸ್ ತಂಗಿನಿ, ಒಳಗ ಸಣ್ಣನು ಮೇನದ ನೋಡ, ಅದ್ರನು ತೋರ್ಸ. ಅವನ ಆಟ ಹಚ್ಚಳ ಆಟ.
ನಿಮ್ಗ ಆಕಸ್ಮಿಕವಾಗಿ ಕರೆಂಟ್ ಹೋದಂತ ತಿಳ್ಕೊರಿ, ನಿಮ್ ಕುಡಿಯಾಕ ನೀರಾಡ್ಕೆ ಆತಂದ್ರ ಅಲ್ಲಿಂದನ ಬರ್ಬೇಕ್ ನೋಡ್ರಿ.
ಇಲ್ಲಿಗೆ ತೆಗೆದು ಅಲ್ಲಿಗೆ ಬಂದ್ರೆ ಏನಾಕತ್ರಿ?
ಒಳಗ್ ಸಣ್ಣನು ಮೀನ್ ಅದ ನೋಡ್ರಿ.
ಹಾಂ ಕಡಿತಾವನ್ರಿ.
ಹಾ ಮತ್ರಿ.
ಹಂಗ ಏರ್ ಬಿಡ್ತೇನ್ರಿ. ಒಳಗೆ ಮೀನಾನು ಬಿಟ್ಟಿರಿ ನಂಗೆ ಆಯ್ತ್ರಿ.
ಮೀನಾನು ಅದಾವ್ರಿ, ಹಾವು ಅದಾವ, ಎಲ್ಲಾ ಅದಾವ್ರಿ.
ಏನ್ ಸಾಕು ಹೇಳ್ತೀರಿ, ಬರ್ರಿ.
ತಂಗಿ ಮ್ಯಾಗ ನಿಂತ ಯಾಕೆ ತೋರ್ಸಾತೀವ?
ನಡ್ರಿ ನಡ್ರಿ.
ಅವನ ಒಳಗ ಕರ್ಕೊಂಡು ಹೋಗ್ಬೇಕಿಲ್ಲ ಬಾವ್ಯಾಗ.
ಏ ಹಂಗೇನಿಲ್ರಿ ಸಾವ್ಕಾರ, ನಾನ ಕೇಳೀನ್ರಿ ಅವ್ರಿಗೆ, ಇದು ಬಾವಿ ಗುಮ್ಮದು ಏನ್ ಅಟ್ಟ ಹತ್ತದು, ಯಾಕಂದ್ರ ನನಗ್ ಗೊತ್ತಿಲ್ಲ ನೋಡ್ರಿ ಅಂದಾಜು.
ಹಾ ಹಾ ಹಾ, ಹೌದು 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 ಹೌದು,
ನಾರೇ ಹೊಸ್ದಾಗಿ ದುಡಿಲಾಕ ನಿಂತಾವ. ಹೌದಿಲ್ರಿ, ಮುಂಜಾನೆ ಜಳಕ ಮಾಡ್ಬೇಕಾದ್ರ ಬಂದ್ ಜಿಗ್ಯಾವನ.
ಹಾ ಹಾ, ಹೌದು ಹೌದು
ಮಗ್ಲ ಪಡಿಗಲ್ ಇರ್ತಾವ, ದೊಡ್ಡ ದೊಡ್ಡ ಕಲ್ಲ ಬೋಕ ಇರ್ತಾವ, ಎಲ್ಲರ ಹೋಗಿ ಸಿಕ್ಕೊಂಡಿ ಅಂದ್ರೆ ಏನ್ ಮಾಡುದ್ರಿ?
ಹೌದು ಹೌದು ಹೌದು, ಹಾ,
ಅದಕ್ಕ ಕೇಳಿದ್ನಿ, ಇದೇನ್ ಮ್ಯಾಗ ಅಟ್ಟೆ ಕಟ್ಟ್ಯಾರೋ ಏನ ತಳದಿಂದ ಕಟ್ಟ್ಯಾರೋ ಅಂತೇಳಿ.
ತಳದಿಂದ ಕಟ್ಟ್ಯಾರು ತಮ್ಮ, ಅದನ್ನ ಹೇಳಿಲ್ಲ ನನ್ನ ಮಗಳ.
ಹೌದತ್ರಿ ಹೇಳುದ್ರಿ. ಅಲ್ರಿ ಭಾಳ ದುಡ್ದಿರಿ ಬಿಡ್ರಿಪ್ಪ ವಯಸ್ಸಿನಾಗ ನೀವು.
ಏ
ಅಲ್ಲ, ಈ ನಮೂನಿ ಬಾವಿ ತಂದು ಇಷ್ಟು ನೀರ್ ತುಂಬೇಕಾರೆ ಹಗರ ಆಕೈತ್ರಿ. ಏ ದುಡ್ದಿರಿ, ಆದ್ರೂ ನಿಮ್ ಬಗ್ಗೆ ಭಾಳ ಚಂದ ಹೇಳದ್ರಿ.
ಹೌದು ಹೌದಲ್ಲ.
ಹೌದ್ರಿ, ನಮ್ಮ ಅಪ್ಪಗ ಮಾನ ಮರ್ಯಾದೆ ನಾಚಿಕೆ ಏನೂ ಇಲ್ಲ ಅಂದ್ರಿ ಅವ್ರು.
ಏ
ಏನ್ರಿ ಮಗಳ ರೀತಿ ಚಂದ ವರ್ಣನ ಮಾಡಿ ಹೇಳ್ತಾಳಂದ್ರ ಬುದ್ಧಿ ಬೇಕು ಹೌದಲ್ರಿ ನಿಮ್ಗ?
ಯಾಕೋ
ಅಲ್ರಿ, ಮುದುಕಾಗಿ ಮಗಳ ಮುಂದೆ ಹೋಗಿ ಮುದುಕಿಗೆ ಮುತ್ತು ಕೊಡ್ತೀರ ಅಂದ್ರ, ಅಲ್ಲ ನಿಮ್ ಬಲೆ ಸಂಸ್ಕಾರ ಇರ್ಲಿಲ್ಲ ಅಂದ್ರ ಮಕ್ಳು ಹೆಂಗ ಒಳ್ಳೆ ಸಂಸ್ಕೃತಿ ಒಳಗೆ ಬೆಳಿತಾವ್ರಿ? ನೀವ ಆ ದಾರಿ ಬಿಟ್ರಿ ಅಂದ್ರ ಮನ್ಯಾಗ ಮಕ್ಳು ಹಾದಿ ಬಿಡ್ತಾವ್ರಿ. ನಮ್ಮ ಅಪ್ಪನ ಬಗ್ಗೆ ನೋಡಿ ಕೇಳಿ ಹೇಳಿ ನಾಚಿಕೆ ಬಂದ್ ಹೋಗ್ಯದ ಅಂದ್ರ ಅವ್ರು. ಇನ್ನೇನ್ ಹಂಗ ಮಾಡ್ಲಕ್ ಹೋಗ್ಬ್ಯಾಡ್ರಿ, ನೀವು ಲೆಕ್ಕದಾಗ ಇರ್ರಿ. ನೀವು ದಾರಿ ಬಿಟ್ರ ಮನ್ಯಾಗ ಹುಡುಗರು ದಾರಿ ಬಿಡ್ತಾವ್ರಿ. ಹಿರಿಯರ್ ಅದಿರಿ, ನಿಮ್ಗೆ ಸಣ್ಣವ ಹೇಳುದ್ರಾಗ ಏನ್ರಿ ಹೆಚ್ಚಕಮ್ಮ ಆಗಿದ್ರ ಈ ಆಡ ತೆಗೆದು ಹೊಡೆದ್ರು ನಡೀತದ್ರಿ. ನನಗೆ ಇರ್ಲಾಕ ರೂಮ್ ತೋರಿಸ್ಬಿಟ್ರಿ, ಸ್ವಚ್ಛ ಮಾಡ್ಕೋತೀನಿ. ನಾಳೆಯಿಂದ ಏನೈತಿ ನನ್ನ ಕೆಲ್ಸಕ್ಕೆ ನಾ ಹತ್ತೇನ್ರಿ. ಆರಾಮ್ ಮನ್ಯಾಗ ಇರಾಕತ್ತೀರ. ಹಾಂ ಬರ್ರಿ ಹೋಗೋಣ.
ನಡ್ರಿ ನಡ್ರಿ.
ಅಂದ್ರ ಈಗ ನಡೆದ್ರಿ ನೀವ ಇಂದ?
ಅವನ ನನ್ನ ಹಲ್ಕಟ್ಗಿರಿ ಹೋಗಿ ಅವನ ಮುಂದೆ ಹೇಳ. ಹೇ ಹೇ ಹೇ, ವಾಜ್ಯ ಆಯ್ತಪ್ಪ. ನಾವು ಆದ್ರೂ ಹಂಗೆ ಮಾಡಬಾರ್ದಲ್ಲ, ಸ್ವಲ್ಪ ಏನಾದ್ರೂ ತಿಳ್ಕೊಂಡು ಹೋಗ್ಬೇಕು. ಆದ್ರೂ ಹುಡುಗ ಕಣ್ಣು ತೆರೆಸಿದ್ ನೋಡು, ಇನ್ನೆಂದೂ ಅಂಥದ್ದು ಮಾಡೋದಿಲ್ಲಪ್ಪ ಮಕ್ಕಳ ಮುಂದೆ. ಹೇ ಹೇ, ಕಣ್ಣು ತೆರೆಸಿದ ಹುಡುಗ ನೀ.